ಪ್ರೇಮದಿಂದ ನುಡಿಯುವಳು, ಪ್ರೇಮದಿಂದ ನುಡಿಯುವಳು ಆ ಮಾತ್ಮಳು ತಾಯಿ, ಆ ಮಾತ್ಮಳು.
ಹಲೋ. ಪ್ರೇಮದಿಂದ ನುಡಿಯುವಳು, ಪ್ರೇಮದಿಂದ ನುಡಿಯುವಳು ಆ ಮಾತ್ಮಳು ತಾಯಿ, ಆ ಮಾತ್ಮಳು ಜನನಿ.
ಪ್ರೇಮದಿಂದ ನುಡಿಯುವಳು, ಪ್ರೇಮದಿಂದ ನುಡಿಯುವಳು ಆ ಮಾತ್ಮಳು ತಾಯಿ, ಆ ಮಾತ್ಮಳು.
ಪ್ರೇಮದಿಂದ ನುಡಿಯುವಳು, ಪ್ರೇಮದಿಂದ ನುಡಿಯುವಳು ಆ ಮಾತ್ಮಳು ತಾಯಿ, ಆ ಮಾತ್ಮಳು ಜನನಿ.
ಪ್ರೇಮದಿಂದಲೇ ಹೋಗಿ ಕಾಮಿತಾರ್ಥವಾನಿಗೆ, ಪ್ರೇಮದಿಂದಲೇ ಹೋಗಿ ಕಾಮಿತಾರ್ಥವಾನಿಗೆ, ನಾರಿ ಮಲ್ಲವ್ವನ ಘೋರ ತಾಪದಿ ಜನನೇ, ಘೋರ ತಾಪದಿ ತಾಯಿ. ಪ್ರೇಮದಿಂದ ನುಡಿಯುವಳು, ಪ್ರೇಮದಿಂದ ನುಡಿಯುವಳು ಆ ಮಾತ್ಮಳು ತಾಯಿ, ಆ ಮಾತ್ಮಳು ಜನನೇ.
ನುಡಿಯುವಳು, ಪ್ರೇಮದಿಂದ ನುಡಿಯುವಳು ಆ ಮಾತ್ಮಳು ತಾಯಿ, ಆ ಮಾತ್ಮಳು ಜನನಿ.
ಪ್ರೇಮದಿಂದಲೇ ಹೋಗಿ ಕಾಮಿತಾರ್ಥವಾನಿಗೆ, ಪ್ರೇಮದಿಂದಲೇ ಹೋಗಿ ಕಾಮಿತಾರ್ಥವಾನಿಗೆ, ನಾರಿ ಮಲ್ಲವ್ವನ ಘೋರ ತಾಪದಿ ತಾಯಿ, ಘೋರ ತಾಪದಿ ಜನನಿ. ಪ್ರೇಮದಿಂದ ನುಡಿಯುವಳು, ಪ್ರೇಮದಿಂದ ನುಡಿಯುವಳು ಆ ಮಾತ್ಮಳು ತಾಯಿ, ಆ ಮಾತ್ಮಳು ಜನ. ನನ್ನ ಭಕ್ತ ಶಿಖಾಮಣಿಗಳೇ, ನೀವೇ ಧನ್ಯರು. ಧರ್ಮದ ಮರ್ಮವನ್ನು ಚೆನ್ನಾಗಿ ಅರಿತಿರುವಿರಿ. ಹಗಲಿರುಳು ನನ್ನನ್ನು ಭಜಿಸಿ ಧರ್ಮ ಎಂಬ ಕಟ್ಟಳೆಯಿಂದ ನನ್ನನ್ನು ಬಿಗಿದು ಬಿಟ್ಟಿರುವಿರಿ. ಭಕ್ತರೇ, ನಿಮ್ಮ ಸೂತ್ರದ ಗೊಂಬೆಯಾದ ನಾನು ನೀವು ಕುಣಿಸಿದಂತೆ ಕುಣಿಯಬೇಕಾಗಿದೆ. ಕುಣಿಯದಿದ್ದರೆ ಭಕ್ತ ವತ್ಸಲ ನನಗೆ ಕಲಂಕ ತಗಲುವುದು. ಕಾರ್ಗತ್ತಲಲ್ಲಿ ಮುಳುಗಿದವರನ್ನು ಸುಪ್ರಕಾಶಕ್ಕೆ ತರಲು ಎಷ್ಟೋ ಶರಣ ಶರಣಿಯರು ಪ್ರಯತ್ನವಾದಿಗಳಾಗಿದ್ದಾರೆ. ಭಕ್ತಿ ಎಂಬ ಬೀಜವನ್ನು ಪ್ರತಿಯೊಬ್ಬರಲ್ಲಿ ಮೂಡಿಸುವುದಕ್ಕಾಗಿ ಶಿವಶರಣ ನಿಂಬೆಕ್ಕ, ಶಿವಶರಣ ಹರಳಯ್ಯ ಇನ್ನೂ ಅನೇಕರು ಆಗಿ ಹೋಗಿದ್ದಾರೆ. ಅವರಂತೆ ನನ್ನ ಪರಮ ಭಕ್ತಳಾದ ಮಲ್ಲಮ್ಮನು ಭಕ್ತಿಯಿಂದಲೇ ಮುಕ್ತಿ ಕಾಣಬೇಕೆಂದು ಬಿಡದೆ ನನ್ನನ್ನು ಭಜಿಸುತ್ತಿರುವಳು. ನನ್ನನ್ನು ಭಜಿಸುವುದನ್ನು ಕಂಡು ಸಹನೆಯಾಗದವಳ ಅತ್ತಿ ನೆಗೆನ್ಯರು ಪರಿಪರಿಯಾಗಿ ಕಾಡುವರು. ನನ್ನ ಭಕ್ತಳಾದ ಮಲ್ಲಮ್ಮನಿಗೆ ಬೀಸುವ ಕಾರ್ಯವನ್ನೇ ನೇಮಿಸಿರುವರು. ಎಷ್ಟೇ ಕಷ್ಟವಾದರೂ ಕಷ್ಟದಲ್ಲಿ ಶ್ರೇಷ್ಠರೆನಿಸಿಕೊಳ್ಳಲೆಂದು ಅವಳಿಗೆ ನನ್ನ ಸಂಪೂರ್ಣ ಆಶೀರ್ವಾದವಿದೆ. ಬಂಗಾರದ ಬೆಲೆ ಹಾಗೇ ತಿಳಿಯುವುದಿಲ್ಲ, ಹೊರಗಲ್ಲಿಗೆ ಸೋಂಕಿದಾಗಲೇ ಹೊರಬರುವುದು. ಆಗಲಿ, ನನ್ನ ಭಕ್ತಳು ಕೈಕೊಂಡಿರುವ ಬೀಸುವ ಕಾರ್ಯದಲ್ಲಿ ನಾನು ಭಾಗಿಯಾಗುವೆನು. ಧನ್ಯ ಮಗಳೇ, ನೀನೇ ಧನ್ಯ. ಭೋಗಿಸುವ ತಾಯೆ ಭೋಗಿಸುವ
ಆಯೆ ಭೋಗಿಸುವ, ಆಯೆ ಭೋಗಿಸುವ,
ತಾಯೆ ತಾಯೆ
ಆಯೆ ಭೋಗಿಸುವ, ಆಯೆ ಭೋಗಿಸುವ.
ತಾಯೆ ಬಿಡದು ಕರ್ಮವನು ಭೋಗಿಸದಿರಲು, ಬಿಡದು ಕರ್ಮವನು, ಬಿಡದು ಕರ್ಮವನು, ಬಿಡದು ಕರ್ಮವನು ಭೋಗಿಸದಿರಲು ಪಡೆಯಲೆಂದಿಗಾಹುದೇ ತಾಯೆ, ಪಡೆಯಲೆಂದಿಗಾಹುದೇ ತಾಯೆ. ಭೋಗಿಸುವ ತಾಯೆ, ಭೋಗಿಸುವ ತಾಯೆ
ಗೀಸುವ, ಆಯೆ ಭೋಗಿಸುವ, ಆಯೆ ಭೋಗಿಸುವ.
ತಾಯೆ. ಕೆಡಕು ಹಾದಿಯ, ಕೆಡಕು ಹಾದಿಯ, ಕೆಡಕು ಹಾದಿಯ ಹಿಡಿದ ಮನುಜ, ಕೆಡಕು ಹಾದಿಯ ಹಿಡಿದ ಮನುಜ, ಪಡೆವ ನರಕ ಬಾಧೆ ತಾಯೆ, ಪಡೆವ ನರಕ ಬಾಧೆ ತಾಯೆ. ಭೋಗಿಸುವ ತಾಯೆ, ಭೋಗಿಸುವ, ಭೋಗಿಸುವ, ಭೋಗಿಸುವ.